ಬರ್ತಾ ಐತಣ್ಣ.
ಹೋಳಿಗೆ ಮಾಡಾಕಿದ್ರೆ ಎಲ್ರಿಗೂ ಊರಿಗೆ
ಸರ್ ಸರ್ ಈ ಸೈಡ್ ಸರ್. Sir sir sir.
ಈ ಕಡೆ ತಿರ್ಗಿ ಅಲ್ಲಿ ನೋಡಿ.
ಅಣ್ಣ, ಕೈ ಹಿಂದೆ ಹಿಂದೆ ಒಂಚೂರು ಹಿಂದೆ ಅಣ್ಣ, ಒಂಚೂರು ಹಿಂದೆ.
ಸ್ವಲ್ಪ ಒಂಚೂರು ಒಂಚೂರು.
ಅಣ್ಣ, ನಮ್ಮ ಲೈಟ್ ಬರ್ತಾ ಐತಣ್ಣ. Sir sir side sir.
ನಿನಗಮ್ಮ ಇದು.
ಅಣ್ಣ, ಒಂಚೂರು ಹಿಂದೆ. ಅಣ್ಣ, ಸ್ವಲ್ಪ ಆ ಕಡೆ, ಇನ್ನೂ ಸ್ವಲ್ಪ ಆ ಕಡೆ. ಅಲ್ಲಿ ಅವ್ರ ಕ್ಯಾಮ್ರಾ ಅಡ್ಡ ಬರ್ತದೆ ಸರ್. ನೀವು ಒಂದು ಸ್ವಲ್ಪ ಸೈಡ್ ಬನ್ನಿ ಸರ್. ಸರ್, ಅಜ್ಜಿ ಕಾಣಿಸ್ತಿಲ್ಲ, ಸೈಡ್ ಬನ್ನಿ ಮೇಡಮ್.
ಒಳ್ಳೇದಾಗಲಮ್ಮ ನಿನಗೆ.
ನಿಮ್ಗೆ ಒಳ್ಳೇದಾಗ್ಲಿ. ನೀವು ರಾಜಕೀಯ ಹಾಕ್ಯಾರ, ದೇಶಕ್ಕೆ ಹಾಕ್ಯಾರಿ. ನಾವು ಸುಮ್ಮ ಅಟ್ಟ ಬಡತ್ರಿ ಸುಟ್ಟಟ್ಟಿ ಊರಿಗೆ ಅಟ್ ಹಾಕ್ಯಾನ್ರಿ. ನಿಮ್ದು ಹಂಗೆ ಬೆಳೀಲ್ರಿ. ನೀವು ಮನಗನ ನಿಮ್ಮ ಮ್ಯಾಲೆ ಯಾವತ್ತು ನಿಮ್ಮ
ಅವ್ರು ಹೇಳಿದ್ದೇನಂದ್ರೆ, ನೀವು ಇಡೀ ರಾಜ್ಯಕ್ಕೆ ಅನ್ನ ಕೊಡ್ತಾ ಇದ್ದೀರಾ, ನಾನ್ ಬರೀ ಸುತ್ತಟ್ಟಿಗೆ ಅಷ್ಟೇ ಕೊಡ್ತೀನಿ.
ಹಾಂ ಮ್ಯಾಲ ಆಗಲ್ರಿ ಕೈಯ. ಮತ್ತು ಹಿಂಗೆ ಬೆಳೀಲ್ರಿ, ಮತ್ತು ಹಿಂಗೆ ಒಟ್ಟ ಒಟ್ಟ ಬೆಳೀಲ್ರಿ.
ಯಾವ ಊರು?
ಸುಟ್ಟಟ್ಟಿ
ಸುತ್ತಟ್ಟಿ, ರಾಯಬಾಗ್ ತಾಲೂಕು.
ರಾಯಬಾಗ್ ತಾಲೂಕು.
ತಾಯಿ ಭೀ ಬೆಳೀಲ್ರಿ. ಅವ್ರದ್ದು ಆಶೀರ್ವಾದ ಎಲ್ಲರ ಮ್ಯಾಗ ಇಲ್ರಿ, ನಿಮ್ದು ಆಶೀರ್ವಾದ ಎಲ್ಲರ ಮ್ಯಾಗ ಇಲ್ರಿ. ಹೆಂಗ
ದೇವ್ರ ಕಡೆ ಬೇಡ್ಕೊಳ್ಳೋದಂದ್ರೆ ನಿಮ್ಗೆ ಏನೋ ರಾಜಕಾರಣ ಕಂಟಕ ಬರಬಾರ್ದು ಅಂತೇಳಿ ಬೇಡ್ಕೊಂಡು.
ಕಂಟಕ ಬರಬಾರ್ದಂತ ಲಕ್ಷ್ಮೀ ದೇವಿ ಲಕ್ಷ್ಮೀ ದೇವಿ ಅದಾಳ್ರಿ ಹಾದಿ ಮ್ಯಾಗ.
ಅದನ್ನು ಅದಕ್ಕೆ ಊಟ ಹಾಕಿದ್ದು.
ಏನು ಬರಬಾರ್ದು ಬೇಡ್ಕೊಂಡ್ರಿ, ರೊಕ್ಕ ಬರವಲ್ಲು ರೊಕ್ಕ ಬರವಲ್ಲು ಅನ್ನಕತ್ತಾರ್ರಿ ಎಲ್ಲರೂ. ನಮ್ಮ ಮನುಷ್ಯನಾಗ ಬೇಡ್ಕೊಂಡ್ರಿ. ನಮ್ಮ ಸಿದ್ದರಾಮ ಸ್ವಾಮಿಗೆ ಯಾನ ಆಗಬಾರ್ದು ರೀ, ಮಾತಾಡಕ್ಕೆ ಭೀ ಬರುದಿಲ್ಲ ರೀ ನಂಗೆ. ಮತ್ತು ಏನ್ ಆಗಬಾರ್ದು, ರಾಜಕ್ಕೆ ಹಿಂಗೆ ಅಳ್ಕೋತ ಹೋಗಲಿ, ಅವ್ರ ಕೈ ಯಾವತ್ತು ಮ್ಯಾಲೆ ಇರಲಿ, ನಮ್ಗೆ ಹಿಂಗೆ ಕೊಡಲಿ. ಅವ್ರದಿಂದ ನಾವು ಇನ್ಕ ತನಕ ಬದುಕಿದೀವಿ. 20,000 ರೂಪಾಯಿ ಬಂದ್ರೆ ರೀ ಎಲ್ಲ ದಾನ ಮಾಡಿಬಿಟ್ಟೇನಿ ರೀ.
ಎಲ್ಲ ದನ ಮಾಡ್ಬಿಟ್ಟ.
ಹೋಳ್ಗೆ ಮಾಡಿ ಆತ ಕಡೆಗೆ ಹೋಳ್ಗೆ ಮಾಡಿ ಬರುದಿಲ್ಲ ಬರುದಿಲ್ಲ ಅಂದರು. ಆತ ಬರ್ದ್ರ ಕೈ ಇರ್ಲಿ ಬಿಡಲಿ ಅಂತ ಹೇಳಿ ನಾವು.
ಏ ಬರ್ತದೆ ಬರ್ತದೆ, ನಾವು ಇರೋವರೆಗೂ ಬರ್ತದೆ,
ಏ ಬಿಡೋದಿಲ್ಲ, ಬಿಡೋದಿಲ್ಲ.
ಸರ್ ಮತ್ತೊಂದು
ನೀವು ಯಾವತ್ತು ಇರಬೇಕ್ರಿ, ಯಾವತ್ತು ಇರಬೇಕ್ರಿ.
ನಮ್ಮ ಸರ್ಕಾರ ಇರೋವರೆಗೂ ಬರ್ತದೆ.
ಸರ್, ಅವ್ರ ದೇವಸ್ಥಾನಕ್ಕೆ ಬೇಡ್ಕೊಂಡ್ ದಿವಸ
ಯಾವಾಗಲೂ ಇದ್ರೆ ಯಾವಾಗಲೂ ಇರ್ತದೆ.
ನಾವು ಆದ್ಮ್ಯಾಗ ಯಾನಕ ಹೋಗೋದ್ ಕರೆ ನಮಗೆ ಇರುದು ಇರ್ಬೇಕು ನೋಡ್ರಿ.
ಮೆಸೇಜ್ ಬಂದನ್ರಿ ಸರ್.
ನಿಮ್ದೆಲ್ಲ ಚಲೋ ಆಗ್ರಿ, ರಾಜಕೀಯ ಮಾಡ್ಯಾರಿ ನೀವು, ರಾಜಕೀಯ ಹಿಂಗೆ ಅಳ್ಕೋತ ಹೋಗ್ರಿ, ನಿಮ್ದೆಲ್ಲ ರಾಜಕೀಯ ಅಳ್ಕೋತ ಹೋಗ್ರಿ.
ನಮ್ಮೂರ್ ದೇವಸ್ಥಾನಕ್ಕರ ಬೇಡ್ಕೊಂಡ್ ದಿವ್ಸ ಮರ್ದಿವ್ಸ ಮುಂಜಾನೆ ಮೆಸೇಜ್ ಬತ್ರಿ, ಬರಾಕ್
ಮೆಸೇಜ್ ಬಂದದ ಸರ್.
2000 ಹಾಕಿದ್ರು.
ದುಡ್ಡು ಬರಾತ.
ಹಾಂ, ಅದು ಮರದನ ಬತ್ರಿ ಮೆಸೇಜ್.
ಆಯ್ತ್ ಅವ್ರ ದುಡ್ಡು ಬರ್ಲ್ರಿ, ನಾವ್ 5 ಮಂದಿ ಮುತ್ತೈದೆಯರ್ ಮಾಡ್ತೇವಿ, ನೀನ್ ಉಡಿ ತುಂಬತ್ತೇವೆ ಅಂತ ಹೇಳಿ ಸಿದ್ದರಾಮಯ್ಯ.
ಮೊಮ್ಮಗ ಹೇಳಿದ್ರಿ ಮೆಸೇಜ್ ಬಂದತ್ತ. 5 ಮಂದಿ ಮುತ್ತೈದೆಯರು.
ಕುರಿ ಹಾಲು ಉಂಡಾವ್ರಿ. ನಮ್ಮ ರಾಜಕ್ಕೆ ಬೆಳಿಲತ್ತಂದು ನಾವು ಲಕ್ಷ್ಮಿ ಬೇಡ್ಕೊಂಡ ನಾವು ಮಾಡಿದೀವಿ ರೀ. ಕುರಿ ಹಾಲು ಉಂಡಾವ್ರಿ ನಾವು.
ಎಲ್ರಿಗೂ ನಮಸ್ಕಾರ.